ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕರ ಸಂಘ ರಾಜ್ಯ ಸಮಿತಿ ಬೆಂಗಳೂರು ವತಿಯಿಂದ ಬೆಂಗಳೂರು ಚಲೋ ಚಳುವಳಿ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. Anganwadi ಕಾರ್ಯಕರ್ತರಿಗೆ ಮತ್ತು ಸಹಾಯಕರಿಗೆ ಕನಿಷ್ಠ ವೇತನವನ್ನು ನೀಡಬೇಕೆಂದು ಒತ್ತಾಯಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿ ಕಾಲ ಧರಣಿ ಸತ್ಯಾಗ್ರಹವನ್ನು ಕೈಗೊಂಡಿದ್ದಾರೆ. ಸತತ 5 ದಿನಗಳಿಂದಲೂ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಿಂದಲೂ ಕಾರ್ಯಕರ್ತರು ಬಂದು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಇನ್ನಾದರೂ ನಮ್ಮ ಸರ್ಕಾರ ಇವರ ಬೇಡಿಕೆಗಳಿಗೆ ಗಮನ ಹರಿಸಿ ಶಾಶ್ವತ ಪರಿಹಾರ ನೀಡುತ್ತದೆಯೇನೋ ಕಾದು ನೋಡೋಣ. ವರದಿ ರಘುನಂದನ್ TR, Tovinakere. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸರ್, ಮಂಗಳೂರು ಮತ್ತೆ ಇದ್ರು ದಾವಣಗೆರೆ, ಬೆಂಗಳೂರು, ಚನ್ನಪಟ್ಟಣ ಸುತ್ತಲೂ ಬಂದಿದ್ದಾರೆ ಸರ್. ಎಲ್ಲ ಕರ್ನಾಟಕದಾದ್ಯಂತ ಎಲ್ಲ ಅಂಗನವಾಡಿ ಕಾರ್ಯಕರ್ತರೆಲ್ಲ ಬಂದಿದ್ದಾರೆ.
ಹಾ
ಹೌದು ಸರ್, ಎಲ್ಲ ಇಲ್ಲೇ ಇದ್ದಾರೆ.
ಹಾ.
ಮತ್ತೆ ಚಿಕ್ಕ ಚಿಕ್ಕ ಮಕ್ಕಳನ್ನು ಕರ್ಕೊಂಡ್ ಬಂದಿದ್ದಾರೆ, ಅವರು ಎಲ್ಲ ಇಲ್ಲೇ ಇದ್ದಾರೆ.
ಹಾ ಹಾ ಹಾ.
ಊಟ ಇಲ್ಲ, ನೀರಿಲ್ಲ, ಏನು ವ್ಯವಸ್ಥೆ ಇಲ್ಲ, ತುಂಬಾ ಕಷ್ಟ ಪಡ್ತಾ ಇದ್ದಾರೆ.
ಹಾ.
ಹೌದು ಸರ್, ಬೇಗ ಕೊಟ್ರೆ ನಾವು ಇವತ್ತೇ ಕೊಟ್ರೆ ಇವತ್ತೇ ಎದ್ದು ಹೋಗ್ತೀವಿ ಸರ್.
ಹಾ.
5 ದಿನ ಆಯ್ತೆ ಪಾಪ ಎಲ್ಲ ಮಕ್ಳನ್ನ ಮನೆಗೆ ವಯಸ್ಸಾಗಿರೋರ್ನೆಲ್ಲ ಬಿಟ್ಬಿಟ್ಟು ಬಂದಿದ್ದಾರೆ.
ಹಾ.
ನಮ್ಮನ್ ಕಳ್ಸಿದ್ರೆ ನಾವ್ ಹೋಗಿ ಅವ್ರನ್ನೆಲ್ಲ ನೋಡ್ತೀವಿ.
ನನ್ನ ಶಿವಮೊಗ್ಗದಿಂದ ಬಂದಿರೋದು. ನಾನು ಅಂಗನವಾಡಿ ಕಾರ್ಯಕರ್ತೆ. ಸ್ವತಂತ್ರ ಸಂಘಟನೆಯಿಂದ ನಾವು ಈ ಮುಷ್ಕರಕ್ಕೆ ಭಾಗವಹಿಸಿದ್ದೀವಿ. ನಾವು ಈಗ ಬಂದು 5 ದಿವಸ ಆಯ್ತು. 5 ದಿವಸದಿಂದ ಪ್ರತಿಭಟನೆ ಮಾಡ್ತಾನೆ ಇದೀವಿ. ಆದ್ರೆ ಅವ್ರಿಗೆ ಯಾರಿಗೂ ಕಣ್ಣು, ಕಿವಿ, ಮೂಗು ಯಾವ್ದು ಇಲ್ಲ. ಆ ಮಂಗಗಳಿಗೆ ಒಂದು ಇದು ಕೊಟ್ಟಿರ್ತಾರೆ ಸ್ಲೋಗನ್, ಕಿವಿ ಕೇಳಲ್ಲ, ಕಣ್ ಕಾಣಲ್ಲ, ಕಿವಿ ಕೇಳಿಸಲ್ಲ, ಮೂಗ ಅಂತ. ಆ ತರ ಈ ಸರ್ಕಾರ ಆಗಿದೆ. ಇವರಿಗೆ ಏನಂತ ಯಾವ ರೀತಿ ಮಾತಾಡ್ಬೇಕೋ ಗೊತ್ತಿಲ್ಲ. ಬೆಳೆ ಈಗಿನ ಮಕ್ಕಳೇ ಮುಂದಿನ, ಈಗಿನ ಮಕ್ಕಳು ಮುಂದಿನ ಪ್ರಜೆಗಳು ಅಂತಾರೆ. ಈಗಿನ ಮಕ್ಕಳನ್ನೇ ಸದೃಢರನ್ನಾಗಿ ಮಾಡದೇ ಇದ್ರೆ ಮುಂದಿನ ಪ್ರಜೆಗಳು ಯಾವ ರೀತಿ ಆಗ್ತಾರೆ, ಅವ್ರು ಯಾವ ರೀತಿ ದೇಶ ಕಟ್ತಾರೆ, ಯಾವ ರೀತಿ ಇದ್ ಮಾಡ್ತಾರೆ? ಅವ್ರನ್ನ ಬುನಾದಿಯಲ್ಲಿ ನಾವು ಸದೃಢರಾಗಿ ಮಾಡಿಸ್ತಾ ಇದೀವಿ. ಪ್ರತಿ ಒಂದನ್ನು ಬೆಳೆಯೋ ಪೈರು ಮೊಳಕೆಯಲ್ಲಿ ಅನ್ನಂಗೆ. ಆದ್ರೆ ಈ ಸರ್ಕಾರದವ್ರು ನಮ್ಗೆ ಯಾವ್ದು ಕೊಡ್ಲಿಲ್ಲ ಅಂದ್ರು ರಿಟೈರ್ಡ್ ಆಗ್ಬೇಕಾದ್ರೆ ಇಡೀ ಗಂಟು ಕೊಡಲ್ಲ. ನಮ್ಮ ಮಕ್ಳಿಗೆ ಬೇಕಾದಷ್ಟು ಬೇಡಿಕೆ ಇರ್ತವೆ. ಆ ಮಕ್ಳು ಕೇಳಿದಾಗ ನಾವು ಆಕಾಶ ನಕ್ಷತ್ರ ತೋರಿಸಿ ಅಲ್ಲಿ ನೋಡು ಅಂತೀವಲ್ಲ, ಆ ತರ ಹೇಳಿ ಹೇಳಿ ಬೆಳೆಸಿರ್ತೀವಿ. ನಮಿಗೂ ಮನ್ಸಿದೆ, ನಮಿಗೂ ಆಸೆಗಳಿದಾವೆ. ಆಸೆಗಳ ಸಮಾಧಿ ಮೇಲೆ ನಾವು ಬದುಕ್ತಾ ಇದೀವಿ. ಆದ್ರೆ ನಮ್ ಸರ್ಕಾರಗಳಿಗೆ ಅದ್ ಯಾವ್ದು ಕಣ್ ಕಾಣ್ಸಲ್ಲ. ಯಾಕೆ ಅವ್ರ ಮನೆ ಅಕ್ಕ ತಂಗಿಯರ್ ಇಲ್ವಾ, ಬಂಧು ಬಾಂಧವ್ರು ಇಲ್ವಾ, ಅವ್ರ ಯಾರು ಹೆಣ್ಮಕ್ಳೇ ಇಲ್ವಾ ಅವ್ರ ಮನೆಯಲ್ಲಿ? ಯಾಕೆ ಈ ತರ ಧೋರಣೆ ಮಾಡ್ತಾ ಇದ್ದಾರೆ ನಮ್ ಬಗ್ಗೆ ಅಂತ ಗೊತ್ತಾಗ್ತಾ ಇಲ್ಲ. ಆದ್ರೆ ಇಡಿಗಂಟು ಕೊಡ್ತೀವಿ ಅಂತ ಹೇಳ್ತಾರೆ. ಇವ್ರ ಮೇಲೆ ಅವ್ರು, ಅವ್ರ ಮೇಲೆ ಇವ್ರು ಹೇಳ್ಕಂತಾನೆ ಬಂದಿದ್ದಾರೆ ಉದ್ದಕ್ಕೂನು. ಇಡಿಗಂಟು ಕೊಡ್ತೀವಿ ರಿಟೈರ್ಡ್ ಆದಾಗ ಅಂತಾರೆ. ಯಾವ ಇಡಿಗಂಟು ಇಲ್ಲ, ಎಂತದ್ದು ಇಲ್ಲ. ಹೋಗ್ಬೇಕಾದ್ರೆ ಫ್ರೀಯಾಗಿ ಕೊಡ್ತಾರೆ BP sugar. ಆಮೇಲೆ ಇನ್ನು ಎಕ್ಸ್ಟ್ರಾ ಎಕ್ಸ್ಟ್ರಾ ಸೌಲಭ್ಯಗಳು ಯಾವ್ಯಾವ್ದು, ಹಾರ್ಟು, ಕೈ ಕಾಲು ನೋವು, ಸೊಂಟ ನೋವು ಇಂಥದನ್ನೇ ತಗೊಂಡ್ ಹೋಗ್ತಾರೆ. ಈ ಹೋಗ್ಲಿ BP sugar ಮಾತ್ರ ತಗೊಳಕ್ಕೂ ಸಹ ಇವು ಸೌಲಭ್ಯ ಒದಗಿಸಲ್ಲ. ಯಾವ BP sugar ತಗೊಂತಾರೆ? ಯಾವ ಇಡಿಗಂಟು ಕೊಟ್ಟಿರಲ್ಲ, ಏನು ಇರಲ್ಲ. ಏನು ಇಲ್ದಂಗೆ ಕೊನೆವರೆಗೂ ಆಸೆಗಳ ಸಮಾಧಿ ಮೇಲೆ ಇವರು ಜೀವನ ಮಾಡ್ತಾರೆ. ಕೊನೆಗೆ ಅವ್ರ ಸಮಾಧಿ ಮೇಲೆ ಸಮಾಧಿ ಅವರೇ ಮಲ್ಕಂತಾರೆ. ಇದೇ ನಮ್ ಸರ್ಕಾರ ನಮ್ಮನ್ನ ನಡ್ಸ್ಕೊಳ್ಳೋ ರೀತಿ. ಪ್ರತಿ ಒಂದಕ್ಕೂ ಪರದಾಡ್ತಿದ್ದಾರೆ ಹೆಣ್ಮಕ್ಳು. ಯಾಕೆ ಅವ್ರ ಗೊತ್ತಿಲ್ವಾ, ಏನು ಅರ್ಥನೇ ಆಗಲ್ವಾ? ಅವ್ರೆಲ್ಲ ಮನುಷ್ಯರೇ ಅಲ್ವಾ? ಎಷ್ಟು ಮಹಿಳೆಯರು ಒದ್ದಾಡ್ತಿದ್ದಾರೆ ಇಲ್ಲಿ. ಮಕ್ಳು ಮರಿಬಿಟ್ಟು ಹಾಲ್ ಕುಡಿಯೋ ಕಂದ ಮಗಳನ್ನ ಬಿಟ್ಟಿರ್ತಾರೆ. ಹಾಲ್ ಕುಡಿಯಬೇಕು, ಮಕ್ಳನ್ನ ಸದೃಢರಾಗಿ ಮಾಡ್ಬೇಕು. ಇನ್ನೊಬ್ರು ಮಕ್ಳನ್ನ 1,40,000 ಕಾರ್ಯಕರ್ತೆಯರು ಇದ್ದಾರೆ ಅಂತಾರಲ್ಲ, ಅವ್ರು ಎರಡೆರಡು ಮಕ್ಳು ಅಂತ ಅಂದ್ರೆ ಲೆಕ್ಕ ಹಾಕ್ರಿ ಎಷ್ಟು ಮಕ್ಳು ಎಲ್ಲಾ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ತಾಯಿ ಪ್ರೀತಿಯಿಂದ ಹಿಡಿದು ಅವ್ರಿಗೆ ಕೊಡೋ ಪೌಷ್ಟಿಕ ಆಹಾರದಿಂದ ಹಿಡಿದು ಪ್ರತಿ ಒಂದು ಸೌಲಭ್ಯ ಕೊಡಿಸ್ಬೇಕು, ಮಕ್ಳಿಗೆ ವಿದ್ಯಾಭ್ಯಾಸ ಕೊಡಿಸ್ಬೇಕು ಅಂದ್ರೆ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕ್ಕಿದ್ರೆ ದುಡ್ಡಿಲ್ಲ. ಅವಳೊಂದ್ ಮಕ್ಳನ್ನ ಯಾವ್ದೋ ದೊಡ್ಡ ಸ್ಕೂಲಿಗೆ ಹಾಳು ಬಿದ್ದೋಗ್ಲಿ, ಅವ್ರಿಗಿರೋ ಒಂದು ಮೂಲಭೂತ ಸೌಕರ್ಯವಾಗಿ ಒಂದು ಮೂಲಭೂತವಾಗಿ ಬೇಸಿಕ್ ಫೌಂಡೇಶನ್ ಹಾಕ್ಬೇಕು ಅಂತಂದ್ರು ಅವ್ರ ಹತ್ರ ದುಡ್ಡಿರಲ್ಲ. ಅದು ಓದ್ಬೇಕು ಇದು ಓದ್ಬೇಕು ಅಂತ ಮಕ್ಳು ಅವ್ರನ್ನ ಆಸೆಗಳು ತೋಡ್ಕೊಂಡಾಗ, ಮಗ ನನ್ ಕೈಲಿ ಆಗಲ್ಲ, ನನ್ ಕೈಲಿ ದುಡ್ಡಿಲ್ಲ, ಅವ್ರೇನೇ ಬೇಡಿಕೆ ಇಟ್ಟಾಗ್ಲೂ ತಾಯಿ ನೋಡೋದ್ ಯಾವ್ದು ಗೊತ್ತಾ? ಪರ್ಸು. ಪರ್ಸಲ್ಲಿ ಹಣ ಇಲ್ಲ, ಬ್ಯಾಂಕ್ ಅಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಬಿಡ್ಲಿಲ್ಲ ಅಂದ್ರೆ ಕಟ್ ಮಾಡ್ತಾರೆ ಅಂತ ಮಿನಿಮಮ್ ಬ್ಯಾಲೆನ್ಸ್ ಬಿಟ್ಟಿರ್ತಾರೆ. ಕೊನೆಗ ಅನಿವಾರ್ಯವಾಗಿ ಯಾವ್ದೋ ಬಿ ಪರ್ಸಿಗೆ ಹೋಗೋರು ಮಾತ್ರ ಇಲ್ಲ ಅಂತ ಅದನ್ನು ತಗೊಂತಾರೆ, ಮುಂದಿನ ಸರಿ ಬ್ಯಾಂಕ್ ಅಲ್ಲಿ ಕಟ್ ಮಾಡ್ಕೊಂತಾರೆ. ಈ ತರ ಜೀವನ. ಅವ್ರಿಗೂ ಗಂಡ ಮಕ್ಳಿರ್ತವೆ. ಈ ವಯಸ್ಸಲ್ಲಿ ಗಂಡನ್ಗೂ BP sugar stroke ಅಂತ ಇಂಥವು ಎಷ್ಟೋ ಜನ ಕಾರ್ಯಕರ್ತರಿಗೂ ಆಗಿದೆ ಅನ್ಕೊಳ್ರಿ. ಅದ್ರಲ್ಲೇ ಸಹಾಯ ಪರಿಸ್ಥಿತಿ ತಂದಿಟ್ಬಿಟ್ರಲ್ಲ ಸರ್ ಇವರು.
ಉಮಾವಣಿ ಕೇಳ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರ ಸಂಘದ ಪ್ರಧಾನ ಕಾರ್ಯದರ್ಶಿ ಮಾತಾಡ್ತಾ ಇದ್ರು. ನಮ್ದು ಮುಷ್ಕರ ಬಂದು ಇವತ್ತು 5ನೇ ದಿನಕ್ಕೆ ಕಾಲಿಟ್ಟಿದೀವಿ. 5ನೇ ದಿನ ಆದ್ರೂ ನಮ್ಗೆ ಯಾವುದೇ ನಾವು ಇಟ್ಟಿರೋದು ಬೇಡಿಕೆ ಬಂದು ಕನಿಷ್ಠ ವೇತನ ಅಂಗನವಾಡಿ ಕಾರ್ಯಕರ್ತೆಯರಿಗೆ 25,000 ಕೊಡ್ಬೇಕು, ಸಹಾಯಕಿಯರಿಗೆ 12,000 ಕೊಡ್ಬೇಕು ಅಂತ ಹೇಳಿ ನಮ್ದು ಬೇಡಿಕೆ ಇಟ್ಟಿದೀವಿ. ಆ ಬೇಡಿಕೆ ಇಟ್ಟಾಗಿಂದ ಬಂದು ಮನವಿ ಅಂತೂ ತಗೊಂಡ್ ಹೋಗ್ತಾ ಇದಾರೆ ನಮ್ಮ ಇಲಾಖೆಯಿಂದ. ಆದ್ರೆ ನಮ್ ಬೇಡಿಕೆ ಅಂತೂ ಈಡೇರ್ಸಿಲ್ಲ ಇಲ್ಲಿವರೆಗೂ. ಏನಕ್ಕೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ದಿನೇ ದಿನೇ ನಮ್ಗೆ ಒತ್ತಡ ಜಾಸ್ತಿ ಆಗ್ತಿದೆ. ಮುಷ್ಕರ ಹಿಂಪಡೀರಿ ಹೋಗಿ ಅಂತ ಪೊಲೀಸ್ನವ್ರ ಮುಖಾಂತರ ನಮ್ನ ಇಲ್ಲಿಂದ ಓಡ್ಸಕ್ಕೆ ಪ್ರಯತ್ನ ಪಟ್ರು, ಆಗ್ಲಿಲ್ಲ. ನೆನ್ನೆ ಎಲ್ಲ ಪೆಂಡಲ್ ಕಿತ್ತಾಕಿದ್ರು, ಮೀಡಿಯಾ ಬಾಂಧವರೆಲ್ಲ ಬಂದಿದ ತಕ್ಷಣ ಓಡೋದ್ರು. ಇವತ್ತಿನ ನಮ್ದು ಒಂದು ಮುಷ್ಕರಕ್ಕೆ ಆರ್ ಅಶೋಕ್ ಸರ್ ಬಂದಿದ್ರು, ಮತ್ತೆ ರೈತರ ಮುಖಂಡರು ಬಂದಿದ್ರು. ನಮ್ ಬೆಂಬಲ ನಿಮ್ಗಿದೆ, ನಿಮ್ಗೆ ಇದು ನಿಮ್ ಬೇಡಿಕೆ ಈಡೇರೋವರೆಗೂ ಕೂತ್ಕೊಳ್ಳಿ, ನಮ್ ಸಪೋರ್ಟ್ ನಿಮ್ಗೆ ಯಾವಾಗ್ಲೂ ಸದಾ ಇರುತ್ತೆ, ಈಡೇರೋವರೆಗೂ ಹೋಗ್ಬೇಡಿ ಅಂತ ಹೇಳಿ ನಮಗೂ ಒಂದು ಬೆಂಬಲ ಸೂಚಿಸಿದ್ದಾರೆ. ಇದನ್ನ ಸರ್ಕಾರ ಪರಿಗಣಿಸಿ ನಮ್ಮನ್ನ ನಮ್ ಕನಿಷ್ಠ ವೇತನ ಏನಿದೆ ಅದನ್ನ ಒಂದ್ ಲಿಖಿತ ರೂಪ ಅಥವಾ ಆದೇಶ ಕೊಟ್ರೆ ದಯವಿಟ್ಟು ನಾವ್ ಇಲ್ಲಿಂದ ಎದ್ದು ಹೋಗ್ತೀವಿ. ಯಾಕೆಂದ್ರೆ ಇಲ್ಲಿ ವ್ಯವಸ್ಥೆಗಳು ಸ್ವಲ್ಪ ಕಡಿಮೆನೇ ಇದೆ, ಸ್ವಲ್ಪ ಏನ್ ತುಂಬಾ ಕಡಿಮೆ ಇದೆ, ಬಿಸಿಲು ಜಾಸ್ತಿ ಇದೆ, ಅನಾರೋಗ್ಯಕ್ಕೆ ತುಂಬಾ ಜನ ಈಡಾಗ್ತಾ ಇದ್ದಾರೆ. ನಮ್ಗೆ ಇಲ್ಲಿ ತೋರ್ಸ್ಕೊಳಕ್ಕೂ ದುಡ್ಡಿಲ್ಲ ಕೆಲವೊಬ್ರಿಗೆಲ್ಲ. ತುಂಬಾ ಇಲ್ಲಿ ಬಂದಿರೋರೆಲ್ಲ ಮಧ್ಯಮ ವರ್ಗದವರು, ಯಾರು ಶ್ರೀಮಂತರೇನ್ ಬಂದಿಲ್ಲ. ನಾವು ಕನಿಷ್ಠ ವೇತನ ಕೇಳ್ತಾ ಇದೀವಿ ಅಂದ್ರೆ ನಾವು ಮಧ್ಯಮ ವರ್ಗದವರು, ನೀವು ಕೊಡ 11,000 ತಗೊಂಡು ನಾವು ಜೀವನ ಮಾಡೋದ್ ತುಂಬಾ ಕಷ್ಟ ಆಗಿದೆ ಅಂತ ಹೇಳಿ ಇಟ್ಕೊಂಡಿರೋ ಹೆಣ್ಮಕ್ಳು ಎಲ್ಲ ಅನಾರೋಗ್ಯಕ್ಕೆ ಈಡಾಗಿದ್ದಾರೆ. ಹಾಸ್ಪಿಟ್ಲ್ ಹೋಗೋಕ್ಕೂ ದುಡ್ಡಿಲ್ಲ ಅವ್ರಿಗೆ. ಇಲ್ಲ ಇದ್ರಿಂದ ಕರ್ಕೊಂಡ್ ಹೋಗ್ತಾರೆ, ಆಂಬ್ಯುಲೆನ್ಸ್ ಅಲ್ಲಿ ಕರ್ಕೊಂಡ್ ಹೋಗ್ ಬಿಟ್ಬಿಟ್ಟು ಹೊಂಟ್ ಬರ್ತಾರೆ. ನೀವೇನಾದ್ರೂ ಇಂತ ಪೂರ ಕೇಳಲ್ಲ ನಮ್ಗಲ್ಲಿ. ನಮ್ ಕಷ್ಟ ಕೇಳೋರ್ ಯಾರು ಇದಾರೆ? ನೀವು ಬಂದು ಇಲಾಖೆಯಿಂದ ಕೆಲ್ಸಗಳು ಮಾತ್ರ ಬೇಕು. ನಾವ್ ಇಲ್ಲಿ ಹೆಣ್ಮಕ್ಳು ಕೂತಿರೋರ್ ಕಷ್ಟ ಕೇಳಕ್ ಆಗಲ್ವಾ ನಿಮ್ಗೆ? ಯಾಕೆ ಈ ತರ ಸರ್ಕಾರ ನಡ್ಸ್ಕೊತಿದೆ ಅಂತ ಗೊತ್ತಾಗ್ತಾ ಇಲ್ಲ. ನಮ್ ಬೇಡಿಕೆ ಏನಿದೆ ಈಡೇರಿಸಿ, ನಾವ್ ಇವತ್ತೇ ಕೂಡ ಈಗ್ಲೇ ಕೂಡ ಹೋಗ್ತೀವಿ ನಾವು ಅಂತ ಹೇಳಿ ಸರ್ಕಾರಕ್ಕೆ ಒಂದ್ ಎಚ್ಚರಿಕೆ ಕೊಟ್ಟು.